ನಮಸ್ತೆ ಎಲ್ಲರಿಗೂ ಕೂಡ ಆರೋಗ್ಯದ ಅಡುಗೆ ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಶೋಭಾ. ಇವತ್ತಿನ ಆರೋಗ್ಯದ ಅಡುಗೆ ಮನೆಯಲ್ಲಿ ಮಾಡ್ತಾ ಇರುವಂತಹ ರೆಸಿಪಿ ಶಿವರಾತ್ರಿ ಸ್ಪೆಷಲ್ಲು Akki Tambittu. ತುಂಬಾ ಸರಳ, ತುಂಬಾ ರುಚಿಕರವಾಗಿ ನಾವಿದನ್ನು ಜಸ್ಟ್ ಒಂದು ಏಳರಿಂದ ಎಂಟು ನಿಮಿಷದಲ್ಲೇ ನಾವಿದನ್ನು ಮಾಡ್ಕೊಳ್ಬೋದು. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಆರೋಗ್ಯದ ಅಡುಗೆ ಚಾನಲ್ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಮನೆದೇನೆ ಇದು. ಅಕ್ಕಿನ ತೊಳೆದು ಮಾಮೂಲಿ ನಾವು ಬಿಸಿಲಲ್ಲಿ ಒಣಗಿಸಿ ನಂತರ ಮಿಲ್ನಲ್ಲಿ ಪೌಡರ್ ಮಾಡಿಸಿ ನಂತರ ನಾವು ಇದನ್ನು ಜರಡಿ ಮಾಡಿ ನಂತರ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಆದಷ್ಟು ಮನೆದೇನೆ ಬಳಸಿ, ತುಂಬಾ ರುಚಿಕರವಾಗಿರುತ್ತೆ. ನಂತರ ನೋಡಿ, ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಒಂದು ಕಪ್ಪು ನಾನಿಲ್ಲಿ ಬೆಲ್ಲನ ಬಳಸ್ತಾ ಇದ್ದೀನಿ. ಹಾಗೆಯೇ ಹುರ್ಗಡ್ಲೆ ನಾನಿಲ್ಲಿ ಒಂದು ಮೂರು ಇಂದ ನಾಲ್ಕು ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಕಡಲೆಕಾಯಿ ಬೀಜನ ಎರಡು ಭಾಗಗಳಾಗಿ ಮಾಡಿ ತಗೊಳ್ತಾ ಇದ್ದೀನಿ, ಒಂದು ನಾಲ್ಕು ನಾಲ್ಕು ಟೇಬಲ್ ಸ್ಪೂನು. ಹಾಗೆ ನೀವು ಬೇಕಾದರೆ ಇದನ್ನು ಹೆಚ್ಚಾಗೂ ಕೂಡ ಮಾಡ್ಕೊಳ್ಬೋದು, ಹಾಗೆ ಕಮ್ಮಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಶೇಂಗಾ ನಾನು ಕಂಪ್ಲೀಟಾಗಿ ಫುಲ್ ತೊಗೊಂಡಿದ್ದೀನಿ. ಇನ್ನೊಂದರಲ್ಲಿ ಶೇಂಗಾನ ಒಂದನ್ನ ಎರಡು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀನಿ. ಹಾಗೆಯೇ ಫ್ಲೇವರಿಗೆ ಏಲಕ್ಕಿ ಪುಡಿ, ಹಾಗೆಯೇ ಕೊಬ್ಬರಿ ಒಂದು ಅರ್ಧ ಕಪ್ಪು. ಇದಿಷ್ಟೇ ಸಾಮಗ್ರಿಗಳು, ಬೇರೆ ಏನು ಬಳಸೋ ಹಾಗಿಲ್ಲ. ಬನ್ನಿ ಇವಾಗ Akki Tambittu ಮಾಡೋ ವಿಧಾನನ ನೋಡೋಣ. ಮೊದಲನೇದಾಗಿ ನಾನು ಇವಾಗ ಪ್ಯಾನಿಗೆ ಬಿಳಿ ಎಳ್ಳನ್ನು ಸೇರಿಸಿ ಜಸ್ಟ್ ನಾನು ಇದನ್ನು ಒಂದು ಐವತ್ತು ಸೆಕೆಂಡು ನಾನು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಬೇಕಾದರೆ ಕಪ್ಪು ಎಳ್ಳು ಕೂಡ ಇಲ್ಲಿ ಬಳಸ್ಬೋದು. ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಶಿವರಾತ್ರಿ ಹಬ್ಬದಲ್ಲಿ ಯಾವುದೇ ಆಗಲಿ ತಂಬಿಟ್ಟುಗಳನ್ನ ಮಾಡೇ ಮಾಡ್ತಾರೆ. ಹಾ ನಾನು ಈಗಾಗಲೇ ಹುರ್ಗಡ್ಲೆ ತಂಬಿಟ್ಟನ್ನು ಮಾಡಿ ಹಾಕಿದ್ದೀನಿ. ಒಂದ್ಸಲ ಆ ವಿಡಿಯೋ ಕೂಡ ನೀವು ಚೆಕ್ ಮಾಡ್ಬೋದು. ಇದನ್ನು ನಾನು ಒಂದು ಫಾರ್ಟಿ ಸೆಕೆಂಡ್ಸು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ನೋಡಿ, ನಾನು ಕೊಬ್ಬರಿ ತುರಿನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಇದನ್ನು ಒಂದು ಹತ್ತು ಸೆಕೆಂಡು ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಫ್ರೈ ಮಾಡ್ಕೊಂಡಿದ್ದ ನಂತರ ಸ್ಟೌವ್ನ ಆಫ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಆಲ್ರೆಡಿ ಇವಾಗ ಪ್ಯಾನ್ ಬಿಸಿ ಇರೋದ್ರಿಂದ ಈ ಬಿಸಿನಲ್ಲೇ ಫ್ರೈ ಆದರೆ ಸಾಕಾಗತ್ತೆ. ನೋಡಿ, ಒಂದು ಐವತ್ತು ಸೆಕೆಂಡಿಗೆಲ್ಲ ಇದು ರೆಡಿ ಆಗಿಬಿಡತ್ತೆ. ಇವಾಗ ನೋಡಿ, ಇದನ್ನು ಹುರಿದಿದ್ದು ಹಾಗಿದೆ. ಈಗ ನಂತರ ಇದನ್ನು ನಾನು ತೆಗೆದು ಒಂದು ಬೌಲಿಗೆ ಸೇರಿಸ್ಕೊಳ್ತೀನಿ. ನೋಡಿ, ಇದನ್ನು ಇವಾಗ ಸೇರಿಸ್ಕೊಂಡಿದ್ದಾಗಿದೆ. ನಂತರ ಇವಾಗ ಅದೇ ಪ್ಯಾನಿಗೆನೆ ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಇವಾಗ ಸೇರಿಸ್ಕೊಂಡು ಇದನ್ನು ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ನಾವು ಹುರ್ಕೊಂಡ್ರೆ ಸಾಕಾಗತ್ತೆ. ಹಾಗೆಯೇ ಗಮನ ಇಟ್ಕೊಳ್ಳಿ ಸ್ನೇಹಿತರೆ, ಜಸ್ಟು ನಾವು ಇದನ್ನು ಲೋ ಫ್ಲೇಮಲ್ಲೇ ನಾವು ಇದನ್ನು ಒಂದು ಎರಡು ಎರಡರಿಂದ ಮೂರು ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಅದಕ್ಕಿಂತ ಹೆಚ್ಚೊತ್ತು ಏನು ಬೇಡ.
ಹಾಗೆ ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ ನೋಡಿ, ಇವಾಗ ಅಕ್ಕಿ ಹಿಟ್ಟನ್ನು ಹುರಿದಿದ್ದಾಗಿದೆ. ನಾನಿಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮಲ್ಲೇ ನೀವು ಕೈಯಿಂದ ಮುಟ್ಟಿದ್ರೆ ಅದು ಸ್ವಲ್ಪ ಸುಡಬೇಕು. ಕೈಗೆ ನಿಮಗೆ ಅದು ಶಾಖ ಗೊತ್ತಾಗುತ್ತೆ. ಆವಾಗ ನೀವು ಇದು ಅಕ್ಕಿ ಹಿಟ್ಟು ರೆಡಿಯಾಗಿದೆ ಅಂತ ಅಂದ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಕೈಯಿಂದ ಮುಟ್ಟಿದ್ರೆ ಕೈ ಸ್ವಲ್ಪ ನಮಗೆ ಬಿಸಿ ಅನ್ನಿಸ್ಬೇಕು. ಸೊ ಇದು ಕರೆಕ್ಟಾಗಿ ಆಗಿದೆ. ನಂತರ ಇದನ್ನು ಇವಾಗ ಒಂದು ಬೌಲಿಗೆ ಇವಾಗ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಬೌಲಿಗೆ ಸೇರಿಸ್ಕೊಂಡಿದ ನಂತರ ಈಗ ಒಂದು ಪಾತ್ರೆಗೆ ನಾನು ನೋಡಿ ಒಂದು ಮುಕ್ಕಾಲು ಕಪ್ಪಷ್ಟು ನಾನಿಲ್ಲಿ ಬೆಲ್ಲನ ಇವಾಗ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವಿ ಅದೇ ಸಮಭಾಗವಾಗಿ ನೀವು ಬೆಲ್ಲನ ಬಳಸಿ. ನಂತರ ಇವಾಗ ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ನೀರನ್ನು ಸೇರಿಸ್ಕೊಂಡು ನಾವು ಇದನ್ನು ಫಸ್ಟು ನಾವು ಇದನ್ನು ಪಾಕ ಮಾಡ್ಕೊಳ್ಳೋಣ. ಅಂದರೆ ಜಸ್ಟ್ ನಾವು ಕರಗಿಸ್ಕೊಳ್ಳೋಣ. ಪಾಕ ಅಂದರೆ ಒಂದೇಳೆ ಎರಡೇಳೆ ಅಲ್ಲ, ಜಸ್ಟ್ ನಾವು ಇದು ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ನೋಡಿ, ಇದು ಇವಾಗ ರೆಡಿ ಆಗಿದೆ. ಇದು ಇದನ್ನು ನಾವು ಒಂದು ಬೌಲಿಗೆ ಇವಾಗ ನಾವು ಇದನ್ನು ಶೋಧಿಸ್ಕೊಳ್ಳೋಣ. ಹಾಗೆ ಬೆಲ್ಲದಲ್ಲಿ ಕಸ ಕಡ್ಡಿ ಇರುತ್ತೆ, ಹಾಗಾಗಿ ನೋಡಿ ನಾವು ಇದನ್ನು ಶೋಧಿಸ್ಕೊಳ್ಳೋಣ. ಇವಾಗ ಶೋಧಿಸ್ಕೊಂಡಿದ್ದಾಗಿದೆ. ಈಗ ಅದು ಸ್ವಲ್ಪ ತಣ್ಣಗಾಗ್ತಾ ಇರಲಿ. ನಂತರ ನೋಡಿ ಇವಾಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ನಾವು ಹುರಿದಿಟ್ಕೊಂಡಿದ್ವಲ್ವ ಶೇಂಗಾನ ಒಂದು ಕಪ್ಪಷ್ಟು ಮಾತ್ರ ನಾವಿಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಹಾಗೆಯೇ ನಾವಿಲ್ಲಿ ಹುರ್ಗಡ್ಲೆನ ಜಸ್ಟ್ ಒನ್ ಟೇಬಲ್ ಸ್ಪೂನು ನಾನಿಲ್ಲಿ ಉಳಿಸ್ಕೊಂಡಿದ್ದೀನಿ. ಹಾಗೆ ನೀವಿಲ್ಲಿ ಸ್ವಲ್ಪ ಹೆಚ್ಚಾಗಿ ಕೂಡ ಮಾಡ್ಕೊಳ್ಬೋದು, ಪರವಾಗಿಲ್ಲ. ಹಾಗೆಯೇ ಇವಾಗ ಹುರಿದಿಟ್ಕೊಂಡಿದ್ವಲ್ವ ಕೊಬ್ಬರಿ ಮತ್ತು ಬಿಳಿ ಎಳ್ಳು ಅದನ್ನು ಕೂಡ ಇವಾಗ ಸೇರಿಸಿ ಜಸ್ಟ್ ಆನ್ ಆ್ಯಂಡ್ ಆಫ್ ಒಂದು ರೌಂಡ್ ಮಾಡ್ಕೊಳ್ಳಿ, ಸಾಕಾಗತ್ತೆ. ತಿನ್ನಬೇಕಾದ್ರೆ ಅದು ಸ್ವಲ್ಪ ಬಾಯಿಗೆ ಸಿಗಬೇಕು. ನೋಡಿ, ಜಸ್ಟ್ ಒಂದೇ ರೌಂಡು, ತುಂಬಾ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ನಾವು ಹುರಿದಿಟ್ಕೊಂಡಿದ್ವಲ್ವ ಅಕ್ಕಿ ಹಿಟ್ಟಿಗೆ ಇವಾಗ ಈ ಮಿಶ್ರಣನ ಸೇರಿಸ್ಕೊಳ್ಳೋಣ. ತುಂಬಾ ಸುಲಭವಾಗಿ ಹತ್ತೇ ನಿಮಿಷದ ಒಳಗಡೆ ನಾವು ಇದನ್ನು ಮಾಡ್ಕೊಳ್ಬೋದು. ನಂತರ ಫ್ಲೇವರಿಗೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ನೋಡಿ ನಾನು ಹುರ್ಗಡ್ಲೆ ತೆಗೆದಿಟ್ಕೊಂಡಿದ್ವಲ್ವ ಅದನ್ನು ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ನೋಡಿ ಶೇಂಗಾ ಕೂಡ ಅಂದರೆ ಒಂದನ್ನು ಎರಡು ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಕೂಡ ಇವಾಗ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನೀವಿಲ್ಲಿ ಕಡಲೆಕಾಯಿ ಬೀಜ ಅಥವಾ ಹುರ್ಗಡ್ಲೆ ಎಷ್ಟು ಬೇಕಾದರೂ ನೀವಿಲ್ಲಿ ಬಳಸಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಕಡಿಮೆ ಕ್ವಾಂಟಿಟಿನಲ್ಲಿ ತೋರಿಸ್ತಾ ಇರೋದ್ರಿಂದ ನಾನು ಸ್ವಲ್ಪ ಕಡಿಮೆನೇ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ನಾವು ಕೈಯಿಂದ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗಿದೆ. ನಂತರ ಇವಾಗ ನಾವು ಬೆಲ್ಲದ ನೀರನ್ನು ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ನಾವು ಇದನ್ನು ಸೇರಿಸ್ಕೊಂಡು ಈ ಥರ ಸ್ಪೂನಿಂದ ಅಥವಾ ವುಡನ್ ಸ್ಪೂನ್ ಯಾವುದಾಗಲಿ ನೀವು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಯಾಕಂದರೆ ತುಂಬ ಸುಡುತ್ತಲ್ವ, ಹಾಗಾಗಿ ಬೆಲ್ಲದ ಪಾಕ ಸ್ವಲ್ಪ ಅದು ಸುಡ್ತಾ ಇದೆ. ಹಾಗಾಗಿ ನೀವು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ.
ಹಾಗೆ ಅಕ್ಕಿ ಹಿಟ್ಟು ಸುಡ್ತಾ ಇರತ್ತೆ, ಈ ಕಡೆ ಬೆಲ್ಲದ ಪಾಕ ಕೂಡ, ಹಾಗಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಹಾಗೆ ಒಂದೇ ಸಲನೇ ನೀವು ಬೆಲ್ಲದ ಪಾಕನ ಸೇರಿಸ್ಕೊಳಕ್ಕೆ ಹೋಗಬೇಡಿ. ನೀವು ಕಲಿಸ್ತಾ ಕಲಿಸ್ತಾ ಅದಕ್ಕೆ ಬೇಕು ಎಷ್ಟು ಬೇಕೋ ಅಷ್ಟನ್ನು ನೀವಿಲ್ಲಿ ಬಳಸಿ. ಹಾಗೆ ನಾನಿಲ್ಲಿ ತೊಗೊಂಡಿರುವಂಥದ್ದು ಎಲ್ಲ ಕರೆಕ್ಟಾಗಿ ಹೊಂದ್ಕೊಂಡಿದೆ ಹಿಟ್ಟಿಗೆ. ಅಂದರೆ ಪಾಕ ಆಗಲಿ, ಬೆಲ್ಲದ ಪಾಕ ಆಗಲಿ ಅಥವಾ ಹಿಟ್ಟಾಗಲಿ ಎಲ್ಲ ಕ ಸಮಭಾಗವಾಗಿ ಕರೆಕ್ಟಾಗಿ ಬಂದಿದೆ. ಇವಾಗ ಕೈಯಿಂದ ಮಿಕ್ಸ್ ಮಾಡಿದ್ದೀನಿ. ನಂತರ ಪುನಃ ನಾನಿವಾಗ ಸ್ವಲ್ಪ ಮತ್ತೊಮ್ಮೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲದ ಪಾಕ ಸ್ವಲ್ಪ ತಣ್ಣಗಾಗ್ತಾ ಇದೆ. ಹಾಗಾಗಿ ನಾನಿವಾಗ ವುಡನ್ ಸ್ಪೂನ್ನ ಬಿಟ್ಟು ಇವಾಗ ಕೈಯಿಂದಾನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಅವಶ್ಯಕತೆ ಇದೆ. ಹಾಗಾಗಿ ನಾನಿಲ್ಲಿ ಎಲ್ಲನೂ ಮಾಡ್ಕೊಂಡಿರುವಂತಹ ಬೆಲ್ಲದ ಪಾಕನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬಗಳಲ್ಲಿ ದೇವರಿಗೆ ಆರತಿಗೆ ಅಂತ ಅಂದ್ಬಿಟ್ಟು ಈ ತಂಬಿಟ್ಟನ್ನು ಮಾಡುವಂತಹ ಸಂಪ್ರದಾಯ ನಮ್ಮ ಒಂದು ಹಿಂದೂ ಧರ್ಮದಲ್ಲಿದೆ. ಹಾಗಾಗಿ ನೀವು ಕೂಡ ಮರಿದೇನೆ ಈ ಒಂದು ರೆಸಿಪಿನ ಟ್ರೈ ಮಾಡಿ. ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬಾ ಆರೋಗ್ಯಕರ. ಬೆಲ್ಲ ಹಾಗೆ ಕಡಲೆಕಾಯಿ ಬೀಜ, ಎಳ್ಳು ಪ್ರತಿಯೊಂದು ಕೂಡ ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಹಾಗೆ ಹಬ್ಬ ಇನ್ನು ಕೇವಲ ಒಂದು ವಾರನೇ ಇರೋದು. ಹಾಗಾಗಿ ನೀವೇನಾದರೂ ತಂಬಿಟ್ಟನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ಖಂಡಿತವಾಗ್ಲೂ ನನ್ನ ಒಂದು ವಿಡಿಯೋನ ನೋಡಿ ಟ್ರೈ ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ರುಚಿ, ಹಾಗೆ ತುಂಬಾ ಸರಳವಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಒಂದೊಂದೇ ಉಂಡೆಗಳನ್ನ ಮೀಡಿಯಮ್ ಸೈಜಲ್ಲಿ ಕಟ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಬೇಕಾದರೆ ಇನ್ನೂ ಚಿಕ್ಕದಾಗಿ ಕೂಡ ಇಲ್ಲಿ ಮಾಡ್ಕೊಳ್ಬೋದು, ಅಥವಾ ನಿಮ್ಗೆ ಇಲ್ಲಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೊಳ್ಳಿ. ಹಾಗೆ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಕೈಗೆ ಯಾವುದೇ ರೀತಿ ಅಂಟು ಬರ್ತಾ ಇಲ್ಲ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಒಂದೊಂದು ವಿಶೇಷವಾಗಿ ಶಿವರಾತ್ರಿ ಹಬ್ಬದಲ್ಲಿ ತಂಬಿಟ್ಟನ್ನು ಮಾಡುವಂತಹ ವಾಡಿಕೆ ಇದೆ. ಹಾಗಾಗಿ ನೀವು ಕೂಡ ಮರಿದೇನೆ ಈ ಒಂದು ರೆಸಿಪಿನ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಕೊನೆಯ ಉಂಡೆ ಇವಾಗ ಕಟ್ಕೊಂಡಿದ್ದೀನಿ. ಸುಮಾರು ನಾನು ತಗೊಂಡಿರುವಂತಹ ಈ ಒಂದು ಅಳತೆನಲ್ಲಿ ಸುಮಾರು ಒಂದು ಎಂಟು ಉಂಡೆಗಳಾಗಿದೆ. ಈಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಎಲ್ಲ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇವಾಗ ಸರ್ವ್ ಕೂಡ ಮಾಡ್ಕೊಂಡಿದ್ದಾಗಿದೆ ಸ್ನೇಹಿತರೆ. ಹಾಗೆ ನಾನು ಮಾಡಿರುವಂತಹ ವಿಧಾನದಲ್ಲಿ ನೀವು ಕೂಡ ಟ್ರೈ ಮಾಡಿ, ಹಾಗೆಯೇ ಶಿವರಾತ್ರಿ ಹಬ್ಬನ ಚೆನ್ನಾಗಿ ಆಚರಿಸಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋನ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಲೈಕು ಕಮೆಂಟು ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ. ಹಾಗೆ ಇನ್ನಷ್ಟು ಅಡುಗೆಗಳಿಗಾಗಿ ಆರೋಗ್ಯದ ಅಡುಗೆ ಚಾನಲ್ನ ನೋಡ್ತಾ ಇರಿ. ಹಾಗೆ ನಿಮಗೆ ಜಸ್ಟ್ ನಾನು ಒಂದು ಉಂಡೆನ ಮುರಿದು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬಾ ಮೃದುವಾಗಿ ಬಂದಿದೆ ಸ್ನೇಹಿತರೆ. ಹಾಗೆ.
ನಾನು ಮಾಡಿರುವಂತಹ Akki Tambittu ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಧನ್ಯವಾದ.